ರೀ, ಗೀತಾನ ಗಂಡ ಹೋದ್ರಂತೆ. ಮಧ್ಯಾಹ್ನ ಆಫೀಸ್ನಿಂದ ಊಟಕ್ಕೆಂದು ಮನೆಗೆ ಬಂದ ಮುರುಳಿಗೆ ಸರಳ ಹೇಳಿದ್ಲು. ಏನೇ ನೀನು ಹೇಳ್ತಾ ಇರೋದು, ಯಾವ ಗೀತಾ? ಅದೇ ರೀ, ನಿಮ್ಮ ವ್ಯಾಸಮಾವನ ಮಗಳು ಗೀತಾ, ಅವಳ ಗಂಡ ಹೋದ್ರಂತೆ. ಈಗ ತಾನೇ ನಿಮ್ಮ ತಂಗಿದು ಫೋನ್ ಬಂದಿತ್ತು. ನೀವು ನೋಡಿದರೆ ಇವತ್ತೇ ಲೇಟು, ಅದೇನು ಅಂತ ನೀವೇ ವಿಚಾರಿಸಿ. ತಕ್ಷಣವೇ ಮುರಳಿ ತಂಗಿಗೆ ಫೋನ್ ಮಾಡಿದ. ಅಣ್ಣ ತಂಗಿ ಭಾಳ ಹೊತ್ತು ಮಾತನಾಡಿದರು. ಚೇಚೆ ಅನ್ನುತ್ತಲೇ ಫೋನ್ ಇಟ್ಟವನ ಮುಖ ನೋಡಿ ಏನಂತೆ ಅಂದಳು ಸರಳ. ವ್ಯಾಸಮಾವನ ತಮ್ಮ ಚಂದ್ರಶೇಖರ ಅನ್ನೋನು ಹೈದರಾಬಾದ್ನಲ್ಲಿ ಕೆಲಸ ಮಾಡ್ತಾ ಇದ್ದ. ಮದುವೆ ಮಾಡ್ಕೊಂಡಿರಲಿಲ್ಲ ಅವನು. ಅವನಿಗೇನೋ ಸೀರಿಯಸ್ ಅಂತ ಹೈದರಾಬಾದ್ನಿಂದ ಫೋನ್ ಬಂದಂತೆ. ಗೀತಾ ಎರಡನೇ ಬಾಣಂತನಕ್ಕಾಗಿ ತವರಿಗೆ ಬಂದಿದ್ದಾಳಂತೆ. ಮಾವನಿಗೆ ತೆಲುಗು ಬರಲ್ಲ, ಊರು ಹೊಸದು ಅಂತ ತಂದೆ ಜೊತೆಗೆ ಹೋಗಿ ಬರಲಿ ಅಂತ ಗೀತಾ ಗಂಡನಿಗೆ ಫೋನ್ ಮಾಡಿ ಕರೆಸ್ಕೊಂಡಿದ್ದಾಳೆ. ಮಾವ ಅಳಿಯ ಹೈದರಾಬಾದ್ಗೆ ಹೊರಟಿದ್ದಾರೆ. ಊರು ತಲುಪಲಿಕ್ಕೆ ಇನ್ನೇನು ಇಪ್ಪತ್ತು ಕಿಲೋಮೀಟರ್ ಇದೆ ಎನ್ನುವಾಗಲೇ ಆಕ್ಸಿಡೆಂಟ್ ಆಯ್ತಂತೆ. ಮಾವಂಗೆ ಪೆಟ್ಟಾಗಿದೆಯಂತೆ. ಹೈದರಾಬಾದ್ನಲ್ಲೇ ಆಸ್ಪತ್ರೆಯಲ್ಲಿದ್ದಾರಂತೆ. ಗೀತನ ಗಂಡ ಮಾತ್ರ ಹೋಗ್ಬಿಟ್ರಂತೆ. ಚೇಚೆ, ಇನ್ನೂ ಚಿಕ್ಕವಳಲ್ವೇ ಅವಳು? ಹ್ಞೂ ಕಣೆ, ಎಂಥ ಅನ್ಯಾಯ ಆಯಿತು ನೋಡು. ಅವಳ ವಯಸ್ಸಿನ ಎಷ್ಟೋ ಹೆಣ್ಮಕ್ಳಿಗೆ ಮದುವೆನೇ ಆಗಿರಲ್ಲ. ಇವಳು ಆಗಲೇ ಗಂಡನನ್ನು ಕಳ್ಕೊಂಡು ಕೂತಾಯ್ತು. ವಿದ್ಯೆ ಹತ್ತಿಲ್ಲ ಅಂತ ಎಸ್ ಎಸ್ ಎಲ್ ಸಿಗೆ ಓದು ನಿಲ್ಲಿಸಿ ಆಯಿತು. ಅವಳ ಹಿಂದೆ ಇನ್ನೂ ನಾಲ್ಕೈದು ಜನ ಹೆಣ್ಮಕ್ಕಳು. ಹದಿನೆಂಟು ತುಂಬುತ್ತಲೇ ಇವಳಿಗೆ ಮದುವೆ ಮಾಡಿದರು. ಮೊದಲನೆಯದು ಎರಡು ವರ್ಷದ ಹೆಣ್ಣು ಮಗುವಿದೆ. ಈಗ ಎರಡನೇ ಹೆರಿಗೆಗೆ ಬಂದಾಗಲೇ ಗಂಡ ಹೋಗಾಗಿದೆ. ಎಂಥ ದುರದೃಷ್ಟ ಆ ಹುಡುಗಿಯದು. ಹಾಗಾದರೆ ನನಗಂತೂ ತುಂಬ ಬೇಜಾರಾಗ್ತಾ ಇದೆ. ಈಗೇನು ಮಾಡ್ತೀರಿ, ಹೋಗಿ ಬರ್ತೀರಾ? ಹ್ಞೂ, ಈಗಲೇ ಹೊರಡ್ತೀನಿ. ಬರೋದು ಒಂದೆರಡು ದಿನ ಆಗ್ಬೋದು. ಸರಿ, ಹಾಗೇ ಮಾಡಿ. ಆಫೀಸ್ಗೆ ಫೋನ್ ಮಾಡಿ ವಿಷಯ ತಿಳಿಸಿ ತೀರ್ಥಹಳ್ಳಿಗೆ ಹೊರಟ ಮುರಳಿ ಮಾವನ ಮನೆ ತಲುಪುವಾಗ ರಾತ್ರಿ ಹನ್ನೆರಡು ಗಂಟೆಯಾಗಿತ್ತು. ಮನೆ ತುಂಬ ಜನ, ಎಲ್ಲ ಅಳುವವರೇ. ಯಾರಿಗೆ ಯಾರು ಸಮಾಧಾನ ಹೇಳಬೇಕು? ಇನ್ನೂ ಇಪ್ಪತ್ತೆರಡು ವರ್ಷ, ಎಷ್ಟು ಚಂದದ ಹುಡುಗಿ, ಹೀಗಾಗಬಾರ್ದಿತ್ತು, ಎಂತಹ ಅನ್ಯಾಯ. ಎಲ್ಲರ ಬಾಯಲ್ಲೂ ಇದೇ ಮಾತು. ಮುರಳಿ ಸೀದಾ ಗೀತಾಳಿದ್ದ ರೂಮಿಗೆ ಹೋದ. ತುಂಬಿದ ಬಸುರಿ, ತಲೆ ತಗ್ಗಿಸಿ ಕುಳಿತಿದ್ದಳು. ಹತ್ರ ಕುಳಿತು ತಲೆ ನೇವರಿಸಿದ. ಮಾತಿಲ್ಲ, ಕತೆಯಿಲ್ಲ, ಕಣ್ಣಲ್ಲಿ ಒಂದು ಹನಿ ನೀರಿಲ್ಲ. ಅಲ್ಲೇ ಇದ್ದ ಸುಜಾತ ಕಣ್ಸನ್ನೆ ಮಾಡಿ ಕರೆದಳು. ಹೋದವನಿಗೆಂದಳು, ನಿನ್ನೆ ವಿಷಯ ತಿಳಿದಾಗಿನಿಂದ ಹೀಗೆ ಕುಳಿತಿದ್ದಾಳೆ, ಮಾತಿಲ್ಲ ಕತೆಯಿಲ್ಲ, ಒಂಚೂರು ಅತ್ತಿಲ್ಲ, ಯಾಕೋ ಭಯ ಆಗ್ತಾ ಇದೆ ಕಣೋ. ಸುಜಿ, ಅವಳಿಗೆ ಶಾಕ್ ಆಗಿದೆ, ತಡೆಯಲಾಗದ ಶಾಕ್. ಏನಾದರೂ ಮಾಡಿ ಅಳಿಸ್ಬೇಕು. ದುಃಖ ಎಲ್ಲ ಒಳಗಡೆ ತುಂಬಿಕೊಂಡಿದ್ದಾಳೆ, ಅದೀಚೆ ಬರಬೇಕು. ಹಾಗೆ ಬಿಟ್ಟರೆ ಒಳ್ಳೆಯದಲ್ಲ.
ಎಲ್ಲರೂ ಅದೇ ಹೇಳ್ತಾ ಇದ್ದಾರೆ ಕಣೋ, ಅಳುತ್ತಲೇ ಹೇಳಿದವಳು. ಶೂ ಸುಮ್ಮನಿರು ಅಂದವನೇ ಪುನಃ ಗೀತಾಳ ಹತ್ರ ಕುಳಿತವನು ಅವಳಿಗೆ ಧೈರ್ಯ ಹೇಳುವಂತೆ ಅವಳ ಕೈ ಅಮುಕಿದ. ಅತ್ತು ಬಿಡು ಗೀತಾ, ಒಳಗೊಳಗೆ ಕೊರಗಬೇಡ, ಒಂದ್ಸಾರಿ ಜೋರಾಗಿ ಅತ್ತು ಬಿಡಮ್ಮ ಪ್ಲೀಸ್. ಅವನ ಮಡಿಲಲ್ಲಿ ತಲೆಯಿಟ್ಟು ಮೌನವಾಗಿ ಮಲಗಿದಳು. ಅವನು ಅವಳ ತಲೆ ನೇವರಿಸುತ್ತಲೇ ಇದ್ದ. ನನಗೆ ಅವಮಾನ ಮಾಡ್ತಾರೆ ಕಣೋ, ತಾಳಿ ಕೀಳ್ತಾರೆ, ಬಳೆ ಒಡಿತಾರೆ, ಕುಂಕುಮ ಅಳಿಸ್ತಾರೆ, ಬೇಡ ಅನ್ನೋ ಪ್ಲೀಸ್, ಆ ಶಾಸ್ತ್ರಗಳೆಲ್ಲ ಬೇಡ ಅನ್ನೋ, ನಾನೇ ಎಲ್ಲ ತೆಗೀತೀನಿ ಅನ್ನುತ್ತಲೇ ಜೋರಾಗಿ ಅಳಲು ಆರಂಭಿಸಿದಳು. ಇಲ್ಲಮ್ಮ, ಹಾಗೇನೂ ಮಾಡಲ್ಲ, ಮಾಡಲಿಕ್ಕೆ ನಾನು ಬಿಡಲ್ಲ, ಸರಿನಾ? ಹೇಳಮ್ಮ, ಒಂಚೂರು ಏನಾದರೂ ಕುಡಿ, ನಿನ್ನೆಯಿಂದ ಹೊಟ್ಟೆಗೆ ಏನು ತೆಗೆದುಕೊಂಡ ಹಾಗಿಲ್ಲ ನೀನು, ಏನಾದರೂ ಕುಡಿ ಏಳು. ಬೇಡ ಕಣೋ, ಬರೀ ಸಂಕಟ, ಹೊಟ್ಟೆಯಲ್ಲಿ ಹೇಳಲಿಕ್ಕಾಗದ ಸಂಕಟ, ಉರಿ, ನನಗೇನು ಬೇಡ, ಏನು ಕುಡಿಬೇಕು ಅನ್ನಿಸ್ತಿಲ್ಲ. ಹಾಗೆಲ್ಲ ಹಠ ಮಾಡಬಾರ್ದು ಪುಟ್ಟಿ, ನೀನು ಉಪವಾಸ ಇದ್ದರೆ ನಿನ್ನ ಹೊಟ್ಟೆಯಲ್ಲಿರುವ ಪಾಪುಗೆ ಹಸಿವಾಗುತ್ತಲ್ವ, ಏಳು ಮತ್ತೆ ಅಂದವನೇ ಸುಜಾತ ತಂದುಕೊಟ್ಟ ಪಾನಕಕ್ಕೆ ಗ್ಲೂಕೋಸ್ ಹಾಕಿ ಕುಡಿಸಿದ. ಬಲವಂತವಾಗಿ ಅಳುತ್ತಲೇ ಕುಡಿದಳು. ಅವನಿಗೂ ದುಃಖ ತಡೆಯಲಾಗಲಿಲ್ಲ, ಜೋರಾಗಿ ಅತ್ತು ಬಿಟ್ಟ. ಅವನ ತಂದೆಯ ತಂಗಿ ಮಗಳು ಗೀತಾ ಅವನಿಗಿಂತ ಎಂಟು ವರ್ಷ ಕಿರಿಯವಳಾದರೂ ಮೊದಲಿನಿಂದಲೂ ಇಬ್ಬರಿಗೂ ಸಲಿಗೆ ಜಾಸ್ತಿ. ಮೊದಲಿನಿಂದಲೂ ಜಗಳ ಕೀಟಲೆ ಮಾಡಿಕೊಂಡು ಅಣ್ಣ ತಂಗಿಯರಂತೆ ಬೆಳೆದವರು. ಗೀತಾಳ ಗಂಡ ಸುಬ್ರಹ್ಮಣ್ಯನಿಗೆ ತಂದೆ ತಾಯಿ ಇರಲಿಲ್ಲ, ಇಬ್ಬರು ಅಕ್ಕಂದಿರು. ಹಿರಿಯಕ್ಕ ಭಾವನೆ ಅವನನ್ನು ಓದಿ ಸಾಕಿದ್ದರು. ಭಾವ ದೊಡ್ಡ ಪುರೋಹಿತರು. ಸಮಯ ಸಿಕ್ಕಾಗಲೆಲ್ಲ ಸುಬ್ರಹ್ಮಣ್ಯನು ಭಾವನೊಂದಿಗೆ ಪೌರೋಹಿತ್ಯಕ್ಕೆ ಹೋಗ್ತಾ ಇದ್ದ. ಓದು ಮುಗಿಸಿದವನಿಗೆ ಎಲ್ಲೂ ಕೆಲಸ ಸಿಗದಿದ್ದಾಗ ಭಾವನೆ ಶಿವಮೊಗ್ಗದಲ್ಲಿ ದಿನಸಿ ಅಂಗಡಿ ಇಡಿಸಿಕೊಟ್ಟಿದ್ದರು. ವ್ಯಾಪಾರವೂ ಚೆನ್ನಾಗಾಗ್ತಾ ಇತ್ತು. ಒಟ್ಟಿನಲ್ಲಿ ಗಂಡ ಹೆಂಡತಿ ಮಗು ಸುಖವಾಗಿದ್ರು. ಆದರೆ ವಿಧಿ ಬಿಡಬೇಕಲ್ಲ, ಪುಟ್ಟ ಸಂಸಾರಕ್ಕೆ ಕಿಚ್ಚು ಹಚ್ಚಿಬಿಟ್ಟಿತ್ತು. ಗೀತನ ಗಂಡನ ಮನೆಯಿಂದಲೂ ಸುಬ್ರಹ್ಮಣ್ಯನ ಅಕ್ಕಂದಿರು ಭಾವಂದಿರು ಅವರ ಮಕ್ಕಳೆಲ್ಲ ಬಂದಿದ್ದರು. ಸುಬ್ರಹ್ಮಣ್ಯನ ಅಕ್ಕನ ಮಗ ಮಾಧವ ಹಾಗೂ ಮುರುಳಿ ಹೈದರಾಬಾದ್ಗೆ ಹೊರಟರು. ಅಂದೇ ರಾತ್ರಿ ಗೀತಾಳಿಗೆ ಹೆರಿಗೆ ನೋವು ಕಾಣಿಸಿಕೊಂಡಿತು. ನರ್ಸಿಂಗ್ ಹೋಮ್ಗೆ ಸೇರಿಸಲಾಯಿತು. ಹೆಣ್ಣು ಮಗುವಿಗೆ ಜನ್ಮವಿತ್ತಿದ್ದಳು. ಮೂರು ಕೆಜಿ ತೂಕದ ಮಗು ದಷ್ಟಪುಷ್ಟವಾಗಿ ಬೆಳ್ಳಗೆ ಮುದ್ದಾಗಿತ್ತು. ಆದರೆ ಪ್ರಪಂಚ ನೋಡುವ ಮೊದಲೇ ತಂದೆಯನ್ನು ಕಳೆದುಕೊಂಡಿತ್ತು. ನತದೃಷ್ಟ ಮಗು. ಹೈದರಾಬಾದ್ಗೆ ಹೋದ ಮಾಧವ ವ್ಯಾಸರಾಯರನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸಿ ಮುರುಳಿಯೊಂದಿಗೆ ಊರಿಗೆ ಕಳುಹಿಸಿ ತಾನು ಮಾತ್ರ ಮಾವನ ಅಂತ್ಯಕ್ರಿಯೆ ಅಲ್ಲೇ ಮುಗಿಸಿ ಎರಡು ದಿನದ ನಂತರ ಹಿಂತಿರುಗಿದ್ದ. ಎಲ್ಲ ಕೆಲಸ ಮುಗಿಸಿ ಮುರುಳಿಯು ವಾಪಸ್ ಬೆಂಗಳೂರಿಗೆ ಬಂದ. ದಿನಗಳು ಉರುಳುತ್ತಿತ್ತು. ಗೀತಾ ಮೂರು ತಿಂಗಳ ಬಾಣಂತನ ಮುಗಿಸಿದವಳು ಎರಡನೇ ಮಗುವನ್ನು ತಾಯಿಯ ಬಳಿಯೇ ಬಿಟ್ಟು ಮೊದಲ ಮಗಳೊಂದಿಗೆ ಶಿವಮೊಗ್ಗ ಸೇರಿದಳು. ಅಣ್ಣ ತಮ್ಮ ತಂದೆ ತಾಯಿ ತಂಗಿಯರು ಎಷ್ಟು ಒತ್ತಾಯಿಸಿದರೂ ತವರಿನಲ್ಲಿ ಉಳಿಯಲು ಒಲ್ಲದೆ ಶಿವಮೊಗ್ಗದಲ್ಲಿ ಗಂಡನ ದಿನಸಿ ಅಂಗಡಿ ತಾನೇ ನಡೆಸತೊಡಗಿದಳು.
ಗಂಡ ಎಷ್ಟು ಸಾಲ ತೆಗೆದುಕೊಂಡಿದ್ದಾರೋ ಎಷ್ಟು ಸಾಲ ಕೊಟ್ಟಿದ್ದಾರೋ ಒಂದೂ ತಿಳಿದಿರಲಿಲ್ಲ. ಸಾಲ ತೆಗೆದುಕೊಂಡವರು ವಾಪಸ್ ಕೊಡಲು ಬರಲಿಲ್ಲ. ಕೊಟ್ಟವರು ಮಾತ್ರ ತಮಗಷ್ಟು ಬರಬೇಕು ಇಷ್ಟು ಬರಬೇಕು ಎಂದು ದಿನಕ್ಕೊಬ್ಬರು ಬಂದು ಪೀಡಿಸಿದಾಗ ಮಾತ್ರ ಕಂಗಾಲಾದ್ಲು. ಗಂಡ ಬದುಕಿದ್ದಾಗ ಒಂದೇ ಒಂದು ದಿನವಾದರೂ ಅಂಗಡಿ ವ್ಯಾಪಾರ ವ್ಯವಹಾರದಲ್ಲಿ ತಲೆ ಹಾಕದವಳಿಗೆ ಈಗ ತಲೆ ಕೆಟ್ಟಂತಾಗಿತ್ತು. ಬಂದವರಲ್ಲಿ ಕೈ ಮುಗಿದು ಬೇಡ್ಕೊಂಡಿದ್ದಳು. ನೋಡಿ, ಅವರು ಯಾರ್ಯಾರ ಹತ್ರ ಎಷ್ಟೆಷ್ಟು ತೆಗೆದುಕೊಂಡಿದ್ದಾರೆಂದು ನನಗೆ ಗೊತ್ತಿಲ್ಲ, ಆದರೂ ನಾನು ತೀರಿಸ್ತೀನಿ, ಆದರೆ ಸ್ವಲ್ಪ ಸಮಯ ಬೇಕು ಎಂದು ಬೇಡ್ಕೊಂಡ್ಳು. ಚಿಕ್ಕ ವಯಸ್ಸು, ಅನುಭವ ಸಾಲದು. ಮೊದಮೊದಲು ಕಷ್ಟವೇ ಆಯಿತವಳಿಗೆ. ಸ್ವಲ್ಪ ದಿನ ತಾಯಿ ಬಂದು ಜೊತೆಯಲ್ಲಿದ್ದರು. ಸ್ಕೂಲಿಗೆ ಕಾಲೇಜ್ಗೆ ರಜೆ ಸಿಕ್ಕಾಗ ತಂಗಿಯರು ಬರ್ತಾಯಿದ್ರು. ಯಾರಾದರೂ ಎಷ್ಟು ದಿನವಿರಲು ಸಾಧ್ಯ? ಗದ್ದೆ, ತೋಟ, ದೊಡ್ಡ ಮನೆ, ಮನೆ ತುಂಬ ಜನ. ನಿಧಾನವಾಗಿ ಚೇತರಿಸಿಕೊಂಡ ಗೀತಾ ಅಂಗಡಿ ನಡೆಸಿಕೊಂಡು ಹಾಗೆ ದಿನ ದೂಡತೊಡಗಿದ್ಲು. ಮೊದಲ ಮಗಳು ಜೊತೆಗಿದ್ದರೆ ಎರಡನೇ ಮಗು ತವರಿನಲ್ಲಿ ಅಜ್ಜಿ ಬಳಿ ಬೆಳೀತಾ ಇತ್ತು. ಒಂದಿನ ಮುಸ್ಸಂಜೆ ಹೊತ್ತಲ್ಲಿ ಶ್ರೀಮಂತನಂತಿದ್ದ ಒಬ್ಬಾತ ಕಾರಿನಿಂದ ಇಳಿದು ಸಿಗರೇಟ್ ಕೊಳ್ಳಲೆಂದು ಅಂಗಡಿಗೆ ಬಂದವನು ಅಂಗಡಿಯಲ್ಲಿ ಹಾಕಿದ್ದ ದೊಡ್ಡ ಫೋಟೋ ಒಂದನ್ನು ನೋಡಿ ಕೇಳಿದ, ಯಾರ್ದಮ್ಮ ಆ ಫೋಟೋ? ನನ್ನ ಯಜಮಾನರದ್ದು ಸರ್. ಹಾರ ಯಾಕೆ ಹಾಕಿದ್ದೀರಿ? ಅವರೀಗಿಲ್ಲ ಸರ್, ತೀರ್ಕೊಂಡಿದ್ದಾರೆ. ಏನು ಹೇಳ್ತಾ ಇದ್ದೀರಮ್ಮ? ಹೀಗೆ ಇರೋರನ್ನು ನಾನು ನೋಡಿದ್ದೀನಲ್ಲ. ಹೌದು, ಇದೇ ಮುಖ. ಅದು ಹೇಗೆ ಸಾಧ್ಯ ಸರ್? ಇವರು ತೀರ್ಕೊಂಡು ಏಳೆಂಟು ತಿಂಗಳೇ ಆಯಿತು. ಆಕ್ಸಿಡೆಂಟ್ ಒಂದರಲ್ಲಿ ಹೋಗ್ಬಿಟ್ರು. ಇಲ್ಲಮ್ಮ, ಹೀಗೆ ಇರೋರನ್ನು ನಾನು ನೋಡಿದ್ದೀನಿ. ಆಂಧ್ರದ ಹತ್ತಿರ ಒಂದು ಹಳ್ಳೀಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ತುಂಬ ಪ್ರಸಿದ್ಧವಾದದ್ದು, ತುಂಬ ಕಾರಣಿಕ ದೇವರು. ಕಗ್ಗಳ್ಳಿ ಆದರೂ ದೂರದಿಂದೆಲ್ಲ ಜನ ಬರ್ತಾರೆ. ನಾವು ಹೋಗಿದ್ವಿ. ಅಲ್ಲಿ ಪೂಜೆ ಮಾಡುವ ಅರ್ಚಕರು ಹೀಗೇ ಇದ್ರು, ಅದಕ್ಕೆ ಕೇಳಿದೆ ಅಂದವನೇ ಕಾರು ಚಲಾಯಿಸಿಕೊಂಡು ಹೊರಟೇ ಹೋದ. ಇದೇನು ಹೇಳ್ತಾ ಇದ್ದಾರೆ ಇವರು ಎಂದು ದಿಗ್ಗಂತಳಾಗಿ ನಿಂತವಳಿಗೆ ಎಚ್ಚರವಾದಾಗ ಆತ ಹೋಗಿ ಆಗಿತ್ತು. ಛೇ, ಎಂಥ ಕೆಲಸ ಆಯಿತು. ಆತನ ಹೆಸರು ಅಡ್ರೆಸ್ ಕೇಳಲಿಲ್ಲ, ಆ ಹಳ್ಳಿ ಹೆಸರು ಕೂಡ ಕೇಳಲಿಲ್ಲ. ಆತ ಹೇಳಿದ್ದು ನಿಜವೇ? ಇವರು ಬದುಕಿರಬಹುದೇ? ಪೇಚಾಡ್ಕೊಂಡ್ಲು. ಯೋಚಿಸಿ ಹಣ್ಣಾದ್ಲು. ಇದನ್ನು ಯಾರಿಗೆ ಹೇಳೋದು? ಅಪ್ಪ ಅಮ್ಮನಿಗೆ ಹೇಳಿದರೆ ನಂಬಲಿಕ್ಕಿಲ್ಲ. ಅಣ್ಣ ತಮ್ಮಂದಿರು ಅಡಿಕೆ ಕೊಯ್ಲಿನಲ್ಲಿ ಬ್ಯುಸಿಯಾಗಿದ್ದಾರೆ. ಅವರ ಕೆಲಸವೇ ಅವರಿಗೆ ಸಾಕಷ್ಟಿರುತ್ತವೆ. ಅಥವಾ ಹೇಳಿ ನೋಡಲೆ, ಅವರು ನಂಬಬಹುದೇ? ಏನು ಮಾಡಲಿ? ಹೇಳಿದವನ ಹೆಸರು ಗೊತ್ತಿಲ್ಲ, ವಿಳಾಸ ಗೊತ್ತಿಲ್ಲ, ಏನೆಂದು ಹೇಳುವುದು ಎಂದು ಸುಮ್ಮನಾದರೂ ಮನದ ಮೂಲೆಯಲ್ಲಿ ಆಸೆಯೊಂದು ಮೂಡಿ ಮರೆಯಾಯಿತು. ಹೀಗಿರುವಾಗಲೇ ಒಂದು ದಿನ ಮುರುಳಿಯಿಂದ ಫೋನ್ ಬಂತು. ಹೇಗಿದ್ದೀಯೇ? ಮಗಳು ಹುಷಾರಾಗಿದ್ದಾಳ? ಒಂದು ನಾಲ್ಕು ದಿನ ಅಂಗಡಿ ಬಾಗಿಲು ಹಾಕಿ ಮಗಳ ಜೊತೆ ಬಂದು ಹೋಗಬಾರ್ದ? ನನಗೂ ಕರೆದು ಕರೆದು ಸಾಕಾಯಿತು, ನಿನಗೂ ಒಂದು ಚೇಂಜ್ ಇದ್ದಿತ್ತು. ಅದಕ್ಕೇನಂತೆ, ಬರೋಣ ಬಿಡಪ್ಪ. ನಿನ್ನ ಹತ್ರ ಒಂದು ವಿಚಾರ ಹೇಳೋದಿತ್ತು ಕಣೋ. ಹೇಳೆ, ನನ್ನ ಹತ್ರ ಎಂತಹ ಸಂಕೋಚ, ಒಂದಲ್ಲ ಹತ್ತು ವಿಚಾರ ಹೇಳು. ದುಡ್ಡೇನಾದರೂ ಬೇಕಿತ್ತೇನೆ? ದುಡ್ಡೇನೂ ಬೇಡ, ಬೇರೆ ವಿಷಯ. ಆದರೆ ಹೇಗೆ ಹೇಳುವುದಂತಲೇ ತಿಳಿತಾ ಇಲ್ಲ. ಒಂದು ಕೆಲಸ ಮಾಡ್ತೀಯಾ? ನಿನಗೆ ತೊಂದರೆ ಆಗಲ್ಲ ಅಂದರೆ ಭಾನುವಾರ ಇಲ್ಲಿಗೆ ಬರ್ತೀಯಾ?
ಅಷ್ಟೇ ತಾನೆ, ಬರ್ತೀನಿ ಬಿಡು, ಬಂದಾಗಲೇ ಮಾತನಾಡೋಣ. ಫೋನಿಟ್ಟ ಮುರಳಿ ಸಾಕಷ್ಟು ಯೋಚಿಸಿದ, ಆದರೆ ಏನೂ ಹೊಳಿಲಿಲ್ಲ. ಅವಳಿಗೆ ತಿಳಿಸಿದಂತೆ ಶನಿವಾರನೇ ಡ್ಯೂಟಿ ಮುಗಿಸಿ ಹೊರಟ. ಶಿವಮೊಗ್ಗ ತಲುಪುವಾಗ ರಾತ್ರಿ ಹನ್ನೆರಡು ಗಂಟೆಯಾಗಿತ್ತು. ತುಂಬ ಸುಸ್ತಾಗಿದ್ದ. ಗೀತಾ ಕೊಟ್ಟ ಹಾಲು ಕುಡಿದು ಮಲಗಿದ. ಅವಳು ಅವನಿಗೆ ತೊಂದರೆ ಕೊಡಲಿಲ್ಲ. ಮರುದಿನ ಸ್ನಾನ ಮುಗಿದು ತಿಂಡಿಗೆ ಬಂದವನಿಗೆ ತಿಂಡಿ ಕೊಡುತ್ತಾ ಹೇಳಿದ್ಲು ಗೀತಾ, ನಿನ್ನ ಹತ್ರ ಅರ್ಜೆಂಟಾಗಿ ಒಂದು ವಿಷಯ ಹೇಳಬೇಕಾಗಿತ್ತು, ಅದಕ್ಕೆ ಬರಲಿಕ್ಕೆ ಹೇಳಿದೆ. ಆದರೆ ಹೇಗೆ ಶುರು ಮಾಡಬೇಕು ಅಂತಾನೆ ತಿಳಿತಾ ಇಲ್ಲ. ಒಂದಲ್ಲ ಹತ್ತು ವಿಷಯ ಹೇಳು, ನನ್ನ ಹತ್ರ ಎಂತಹ ಸಂಕೋಚ, ದುಡ್ಡಿಗೇನಾದರೂ ಸಮಸ್ಯೆನಾ? ಅಲ್ಲವೆಂದವಳು ಅಂಗಡಿಗೆ ಬಂದಾತ ಹೇಳಿದ ವಿಚಾರವನ್ನು ತಿಳಿಸಿದ್ಲು. ಅದು ಸರಿ, ಅವನು ಯಾವ ಊರಿನವನು, ಹೆಸರೇನು, ಆ ಹಳ್ಳಿ ಹೆಸರೇನಂತೆ? ಅದೇ ಕಣೋ ನಾನು ಮಾಡಿದ ತಪ್ಪು. ಅವರು ಹಾಗೆಂದಾಗ ಇವರು ಹೋಗಿ ಏಳೆಂಟು ತಿಂಗಳೇ ಆಯಿತು ಅಂತೆ. ಅವರು ನಂಬಲಿಲ್ಲ, ಸಾಧ್ಯವೇ ಇಲ್ಲ, ಹೀಗೆ ಇರೋರನ್ನು ನೋಡಿದ್ದೀನಿ ಅಂದರು. ಅವರು ಹೇಳಿದ್ದು ನಿಜ ಇರ್ಬೋದಾ, ಹಾಗಾಗಲಿಕ್ಕೆ ಸಾಧ್ಯನಾ ಅಂತ ಯೋಚಿಸುವಷ್ಟರಲ್ಲಿ ಆತ ಹೋಗಿಯಾಗಿತ್ತು. ಹಾಗಾದರೆ ಅವರು ಹೇಳಿದ್ದು ನಿಜವಿರಬಹುದಂತೀಯ? ನನಗೇನು ಇರಬಹುದು ಅನಿಸುತ್ತೆ. ಯಾಕಂದರೆ ಹೈದರಾಬಾದ್ನಲ್ಲಿ ಬಾಡಿ ತಗೊಂಡು ಅಂತ್ಯಕ್ರಿಯೆ ಮಾಡಿದವನು ನನ್ನ ಅತ್ತಿಗೆ ಮಗ ಮಾಧವ. ನೀನು ನಮ್ಮನೆಯವರನ್ನು ನೋಡಿದ್ಯಲ್ಲ, ಎಷ್ಟು ಬೆಳ್ಳಗಿತ್ತು, ತಲೆ ತುಂಬ ಕೂದಲಿತ್ತು. ಆದರೆ ಹೈದರಾಬಾದ್ನಿಂದ ಬಂದ ಮಾಧವ ಹೇಳಿದ್ದು ಏನು ಗೊತ್ತಾ? ಬಾಡಿ ಪೂರ್ತಿ ಕಪ್ಪಗಾಗಿತ್ತು, ತಲೆಯೆಲ್ಲ ಬೋಳಾಗಿತ್ತು. ಅದು ಮಾವ ಅಂತ ಅನಿಸಲೇ ಇಲ್ಲ ಅತ್ತೆ, ಹೋಗಿದ್ದಕ್ಕೆ ಕೆಲಸ ಮುಗಿಸಿ ಬಂದೆ ಅಷ್ಟೇ ಅಂತ. ಬಸ್ಸಲ್ಲಿದ್ದವರ ಪೈಕಿ ಮುಂದೆ ಕುಳಿತ ಐದಾರು ಜನರಿಗೆ ತುಂಬಾ ಪೆಟ್ಟಾಗಿತ್ತಂತೆ. ಅದರಲ್ಲಿ ಒಂದಿಬ್ಬರಿಗೆ ತಲೆಗೆ ಏಟು ಬಿದ್ದಿತ್ತಂತೆ. ಹಾಗಾಗಿ ನನಗ್ಯಾಕೋ ಅನುಮಾನ, ಇವರಿಗೆ ತಲೆ ಕೆಟ್ಟು ಆಸ್ಪತ್ರೆಯಿಂದ ತಪ್ಪಿಸ್ಕೊಂಡಿರಬಹುದು, ಅಥವಾ ಅಪ್ಪನಿಗೆ ಆದ ಹಾಗೆ ಆಗಿರಬಹುದು. ಅಪ್ಪ ಪೊದೆ ಹತ್ರ ಬಿದ್ದಿದ್ರಂತೆ. ಆಕ್ಸಿಡೆಂಟ್ ಆದ ದಿನ ಯಾರೂ ನೋಡಿದ್ದಿಲ್ವಂತೆ. ಮರುದಿನ ಪೊದೆ ಹತ್ರ ನರಳಾಟ ಕೇಳಿ ಹಳ್ಳಿಯವರು ಆಸ್ಪತ್ರೆಗೆ ಸೇರಿಸಿದ್ರಂತೆ. ಹಾಗಾಗಿ ಅಂಗಡಿಗೆ ಬಂದಾತ ಹೇಳಿದ್ದು ನಿಜ ಇರಬಹುದು ಅನಿಸ್ತದೆ ಕಣೋ. ಹಾಗೆನ್ನುವಾಗ ಅವಳ ಕಣ್ಣಲ್ಲಿಯ ಆಸೆಯ ಬೆಳಕು ಕಂಡು ಅಯ್ಯೋ ಅನಿಸ್ತು ಮುರುಳಿಗೆ. ಈ ವಿಚಾರ ಅತ್ತೆ ಮಾವಂಗೆ ಹೇಳಿದ್ಯಾ? ಇಲ್ಲ, ಅವರವರ ಕೆಲಸದಲ್ಲಿ ಅವರವರು ಬ್ಯುಸಿ. ಇಷ್ಟಕ್ಕೂ ಹೇಳಿದರೆ ನಿನಗೆಲ್ಲೋ ಹುಚ್ಚು ಅಂತಾರೇನೋ ಅನ್ನಿಸ್ತು, ಹಾಗಾಗಿ ಹೇಳಿಲ್ಲ. ನನಗಂತೂ ಯೋಚಿಸಿ ಯೋಚಿಸಿ ತಲೆ ಕೆಟ್ಟಂತಾಗಿತ್ತು. ಅಷ್ಟರಲ್ಲೇ ನಿನ್ನ ಫೋನ್ ಬಂತು. ನಿನಗೆ ಹೇಳುವುದು ಒಳ್ಳೆಯದು ಅನಿಸ್ತು, ಹಾಗಾಗಿ ನಿನ್ನ ಕರೆಸ್ಕೊಂಡೆ. ಒಳ್ಳೆ ಕೆಲಸನೇ ಮಾಡಿದೆ. ಆದರೆ ನೀನವರ ಹೆಸರು ವಿಳಾಸ ತಿಳ್ಕೊಂಡಿಲ್ಲ, ಆ ಹಳ್ಳಿ ಹೆಸರು ಗೊತ್ತಿಲ್ಲ ಅಂತಿ. ಹುಡುಕೋದಾದರೂ ಹೇಗೆ ಹೇಳು? ಒಂದು ಕೆಲಸ ಮಾಡೋಣ, ಸದ್ಯಕ್ಕೆ ಯಾರಿಗೂ ಹೇಳೋದು ಬೇಡ. ಹೈದರಾಬಾದ್ ಸುತ್ತಮುತ್ತ ಇರುವ ಹಳ್ಳಿಗೆಲ್ಲ ಒಂದು ಭೇಟಿ ಕೊಡ್ತೀನಿ, ನೋಡೋಣ. ಅಂದಂಗೆ ಯಾವ ದೇವರ ದೇವಸ್ಥಾನ ಅಂದೆ? ವೆಂಕಟರಮಣ ಸ್ವಾಮಿ ದೇವಸ್ಥಾನ.
ಸರಿ, ನೀನೇನು ಯೋಚಿಸಬೇಡ, ದೇವರ ದಯೆ ಇದ್ದರೆ ಖಂಡಿತ ಒಳ್ಳೆಯದಾಗುತ್ತೆ, ಧೈರ್ಯವಾಗಿರು, ನಮ್ಮ ಪ್ರಯತ್ನ ನಾವು ಮಾಡೋಣ. ಅಂದೇ ಮುರಳಿ ಬೆಂಗಳೂರಿಗೆ ವಾಪಸಾದ. ತನ್ನ ಆಫೀಸ್ನಲ್ಲಿರುವ ಆಂಧ್ರದವರಿಂದ ಹೈದರಾಬಾದ್ ಸುತ್ತಮುತ್ತ ಇರುವ ಹಳ್ಳಿಗಳ ಬಗ್ಗೆ, ದೇವಸ್ಥಾನಗಳ ಬಗ್ಗೆ ಕೇಳಿ ತಿಳಿದುಕೊಂಡ. ಅಲ್ಲೆಲ್ಲ ಹೋಗಿ ಬಂದ. ಸುಮಾರು ಆರು ತಿಂಗಳ ಕಾಲ ತನ್ನ ದಂಡಯಾತ್ರೆ ಮುಂದುವರಿಸಿದ. ಪ್ರಯೋಜನ ಆಗಲಿಲ್ಲ. ಆದರೂ ತನ್ನ ಪ್ರಯತ್ನ ಬಿಡಲಿಲ್ಲ. ಗೀತಾಗಂತೂ ಮುರಳಿಯ ಫೋನ್ ಕಾಯುವುದೇ ಕೆಲಸ ಆಯಿತು. ಒಂದಿನ ಇದ್ದಕ್ಕಿದ್ದಂತೆ ಮುರುಳಿಯೇ ಗೀತನ ಮುಂದೆ ಪ್ರತ್ಯಕ್ಷನಾದ. ಬಂದವನೇ ಕೈಕಾಲು ತೊಳೆದುಕೊಂಡು ಅವಳನ್ನು ದೇವರ ಮನೆಗೆ ಕರೆದುಕೊಂಡು ಹೋಗಿ ಅಲ್ಲಿದ್ದ ಹುಡಿ ಕುಂಕುಮ ಅವಳ ಹಣೆಗೆ ಇರಿಸಿದ. ತುಂಬ ಉದ್ವೇಗಗೊಂಡಿದ್ದವನು ಜೋರಾಗಿ ಅಳತೊಡಗಿದ. ಏನೂ ಅರ್ಥವಾಗದೆ ಗೀತಾ ಗಾಬರಿಯಾದ್ಲು. ಸ್ವಲ್ಪ ಸುಧಾರಿಸಿಕೊಂಡವನು ಹೇಳಿದ, ಗೀತಾ, ಸುಬ್ರಹ್ಮಣ್ಯ ಸಿಕ್ಬಿಟ್ರು ಕಣೆ, ನಿನ್ನ ಗಂಡ ಬದುಕಿದ್ದಾರೆ. ಈಗ ಅಳುವ ಸರದಿ ಗೀತಾಳದ್ದಾಯ್ತು. ಬಿಕ್ಕುತ್ತಲೇ ಕೇಳಿದವಳು, ಬೇಗ ಹೇಳು, ಎಲ್ಲಿದ್ದಾರೆ ಇವರು, ಹೇಗಿದ್ದಾರೆ? ನಿಧಾನವಾಗಿ ಹೇಳತೊಡಗಿದ ಮುರಳಿ. ಬೆಂಗಳೂರಿನಲ್ಲಿ ಅವನ ಪಕ್ಕದ ಮನೆಗೆ ಆಂಧ್ರದ ಕಡೆಯ ನೆಂಟರು ಬಂದಿದ್ದು ಅವರನ್ನು ವಿಚಾರಿಸಿದಾಗ ತಿಳಿದಿತ್ತು. ಹೈದರಾಬಾದ್ ತಲುಪಲು ಇನ್ನೂ ಇಪ್ಪತ್ತು ಕಿಲೋಮೀಟರ್ ಇದೆ ಎನ್ನುವಾಗ ಒಂದು ಹಳ್ಳಿ ಸಿಗುತ್ತೆ. ಅಲ್ಲೊಂದು ದೇವಸ್ಥಾನ ಇದೆ. ಇದು ಒಂದು ಪ್ರಯತ್ನ ಮಾಡಿಯೇ ಬಿಡೋಣವೆಂದು ಹೋದರೆ ಅಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನದ ಪೂಜೆ ಮಾಡಿಕೊಂಡಿದ್ದಾರೆ. ಮಾತನಾಡಿಸಿದಾಗ ಚೆನ್ನಾಗೇ ಮಾತನಾಡಿದ್ರು, ಮುರುಳಿಯ ಗುರುತು ಹಿಡಿಯಲಿಲ್ಲ. ಆ ದೇವಸ್ಥಾನದ ಹಿರಿಯ ಅರ್ಚಕರನ್ನು ಭೇಟಿಯಾದಾಗ ಅವರು ತಿಳಿಸಿದ್ದಿಷ್ಟು. ವರ್ಷದ ಕೆಳಗೆ ಆ ಊರಿನಲ್ಲಿ ಕಾಣಿಸಿಕೊಂಡಿದ್ದಾರೆ. ದಿನಾ ಬೆಳಿಗ್ಗೆ ಸ್ನಾನ ಜಪ, ಸಂಜೆಗೆ ಸಂಧ್ಯಾವಂದನೆ ಮಾಡೋರಂತೆ. ದೇವರ ಪೂಜೆಯಾಗುವಾಗ ಅರ್ಚಕರೊಂದಿಗೆ ತಾವು ಜೋರಾಗಿ ಪೂಜಾ ಮಂತ್ರ ಹೇಳೋರಂತೆ. ಪೂಜೆಯ ನಂತರ ಕೊಡುವ ಪ್ರಸಾದ ತಿಂದು ದೇವಸ್ಥಾನದ ಪ್ರಾಂಗಣದಲ್ಲಿ ಮಲಗೋರಂತೆ. ಹೆಸರು ಊರು ಕೇಳಿದರೆ ಗೊತ್ತಿಲ್ಲವೆಂದ್ರಂತೆ. ನಂತರ ಅರ್ಚಕರು ಊರ ಹಿರಿಯರೊಂದಿಗೆ ಚರ್ಚಿಸಿ ಒಂದು ವಾರ ಅವರಿಗೆ ಪೂಜೆ ಮಾಡಲು ಅವಕಾಶ ಕೊಟ್ಟರು. ನಂತರ ಅವರ ಪೂಜಾ ಕ್ರಮ ಇಷ್ಟವಾಗಿ ಅಲ್ಲೇ ಇಟ್ಕೊಂಡಿದ್ದಾರೆ. ಹೆಸರು ಗೊತ್ತಿರದ ಕಾರಣ ವೆಂಕಟೇಶ ಎಂದು ನಾಮಕರಣ ಮಾಡಿದ್ದಾರೆ. ಗೀತಾಳಿಗೆ ಕಣ್ಣಿನಿಂದ ಧಾರಾಕಾರ ನೀರು ಇಳಿಯುತ್ತಲೇ ಇತ್ತು. ಮೊದಲು ದೇವರಿಗೆ ನಮಸ್ಕರಿಸಿದವಳು ನಂತರ ಮುರುಳಿಗೆ ನಮಸ್ಕರಿಸಿ ಹೇಳಿದ್ದು, ನನ್ನ ಪಾಲಿಗೆ ದೇವರಾಗಿ ಬಂದೆ. ಅವನು ಕಣ್ಣೊರೆಸಿಕೊಳ್ಳುತ್ತಲೇ ದೇವರಿಗೆ ಕೈ ಮುಗಿದ. ಅಂದೇ ಮುರುಳಿ ಗೀತಾ ತೀರ್ಥಹಳ್ಳಿಗೆ ಹೋದರು. ಅವಳ ತಂದೆ ತಾಯಿಗೆ ವಿಚಾರ ತಿಳಿಸಿ ಸುಬ್ರಹ್ಮಣ್ಯನ ಇಬ್ಬರು ಅಕ್ಕ ಭಾವಂದಿರನ್ನು ಕರೆಸಿಕೊಂಡು ಎಲ್ಲರೂ ಟಾಟಾ ಸುಮಾ ಮಾಡಿಕೊಂಡು ಆ ಹಳ್ಳಿಗೆ ಹೊರಟರು. ಮುರಳಿ ಮೊದಲೇ ತಿಳಿಸಿದಂತೆ ಸುಬ್ರಹ್ಮಣ್ಯ ಯಾರನ್ನು ಗುರುತಿಸಲಿಲ್ಲ. ಅವನ ಹಿರಿಯಕ್ಕ ಅವನ ಬೆನ್ನಲ್ಲಿ ಹೆಬ್ಬೆಟ್ಟಗಲದ ಹುಟ್ಟು ಮಚ್ಚೆ ಇದೆ ಎಂದು ಅದನ್ನು ನೋಡಬೇಕೆಂದು ಅಪೇಕ್ಷೆ ಪಟ್ಟಾಗ ಅದನ್ನು ಪರೀಕ್ಷಿಸಲಾಯಿತು. ಹೌದು, ಬೆನ್ನಲ್ಲಿ ಹೆಬ್ಬೆಟ್ಟಗಲದ ಹುಟ್ಟು ಮಚ್ಚೆ ಇತ್ತು. ನಂತರ ಗೀತಾಳನ್ನು ಅವನೆದುರು ನಿಲ್ಲಿಸಿದಾಗ ಒಮ್ಮೆ ಅವಳನ್ನೇ ದಿಟ್ಟಿಸಿ ಗಟ್ಟಿಯಾಗಿ ತಲೆ ಹಿಡಿದುಕೊಂಡು ಕುಸಿದು ಕುಳಿತ ಸುಬ್ರಹ್ಮಣ್ಯ.
ಮನೆಯವರಿಗೆಲ್ಲ ಹೇಳತೀರದಷ್ಟು ಸಂತೋಷವಾಗಿತ್ತು. ಸತ್ತೇ ಹೋದನೆಂದು ಅಂತ್ಯಕ್ರಿಯೆ ವರ್ಷಾಂತರ ಎಲ್ಲ ಮಾಡಿ ಮುಗಿಸಿದ್ದರು. ಅಂಥವನು ಬದುಕಿದ್ದಾನೆಂದರೆ? ಊರ ಹಿರಿಯರಿಗೆ, ಹಿರಿಯ ಅರ್ಚಕರಿಗೆ ವಿಷಯವನ್ನೆಲ್ಲ ವಿವರವಾಗಿ ತಿಳಿಸಿದಾಗ ಹಳ್ಳಿಯ ಜನ ಕೂಡ ಊರ ಹೆದ್ದಾರಿಯಲ್ಲಿ ವರ್ಷದ ಕೆಳಗೆ ನಡೆದಿದ್ದ ಬಸ್ ಅಪಘಾತವನ್ನು ಜ್ಞಾಪಿಸಿಕೊಂಡರು. ಅಲ್ಲಿಂದ ಸುಬ್ರಹ್ಮಣ್ಯನನ್ನು ನೇರವಾಗಿ ಬೆಂಗಳೂರಿಗೆ ಕರೆತಂದು ನಿಮಾನ್ಸ್ಗೆ ಸೇರಿಸಲಾಯಿತು. ಸತತ ಒಂದು ವರ್ಷ ಕಾಲ ಚಿಕಿತ್ಸೆ ನಡೆಸಲಾಯಿತು. ಆಕ್ಸಿಡೆಂಟ್ನಂತಹ ಘಟನೆ ಪುನಃ ನಡೆದರೆ ನೆನಪು ಬೇಗ ಮರುಕಳಿಸುವ ಸಾಧ್ಯವಿದೆ ಎಂದು ಡಾಕ್ಟರ್ ಅಭಿಪ್ರಾಯಪಟ್ಟಾಗ ಸಂಬಂಧಪಟ್ಟ ರಸ್ತೆ ಸಾರಿಗೆ ಅಧಿಕಾರಿಗಳನ್ನು ಹಿಡಿದು ಅದಕ್ಕೂ ವ್ಯವಸ್ಥೆ ಮಾಡಲಾಯಿತು. ಹೌದು, ಆ ವೆಂಕಟರಮಣ ಸ್ವಾಮಿ ದಯೆ ತೋರಿದ್ದ. ಸುಬ್ರಹ್ಮಣ್ಯನಿಗೆ ನೆನಪು ಮರುಕಳಿಸಿತ್ತು. ಹೆಂಡತಿ ಮಗಳನ್ನು ಗುರುತಿಸಿದ್ದ. ಬಂಧು ಬಳಗದವರನ್ನು, ಒಡಹುಟ್ಟಿದ ಅಕ್ಕಂದಿರನ್ನು ಗುರುತಿಸಿದ್ದ. ಎರಡನೇ ಮಗುವಿನ ಬಗ್ಗೆ ವಿಚಾರಿಸಿದ್ದ. ನಂತರ ಸುಬ್ರಹ್ಮಣ್ಯನ ಆಸೆಯಂತೆ ಅವನು ಸಿಕ್ಕಿದ್ದ ಹಳ್ಳಿಯಲ್ಲಿನ ವೆಂಕಟರಮಣ ಸ್ವಾಮಿಗೆ ರಥೋತ್ಸವ ಮಾಡಿಸಿ ಊರವರಿಗೆಲ್ಲ ಅನ್ನದಾನ, ಊರ ಹಿರಿಯರಿಗೆ, ದೇವಸ್ಥಾನದ ಅರ್ಚಕರಿಗೆ ಸೂಕ್ತ ದಾನ ಧರ್ಮ ಮಾಡಿದರು. ನಂತರ ಎಲ್ಲರೂ ತಿರುಪತಿಗೆ ಹೋಗಿ ತಿಮ್ಮಪ್ಪನಿಗೆ ಕಲ್ಯಾಣೋತ್ಸವ ಮಾಡಿಸಿ ಯಾತ್ರೆ ಮುಗಿಸಿಕೊಂಡು ಬಂದರು. ಅಂತೂ ಸಹಜ ಸ್ಥಿತಿಗೆ ಮರಳಿದ ಸುಬ್ರಹ್ಮಣ್ಯ ಪುನಃ ಶಿವಮೊಗ್ಗ ಸೇರಿ ತನ್ನ ಹೆಂಡತಿ ಮಕ್ಕಳೊಡನೆ ಹೊಸ ಜೀವನ ಪ್ರಾರಂಭಿಸಿದ. ದಂಪತಿಗಳಿಗೆ ಮುರಳಿಯನ್ನಂತೂ ಎಷ್ಟು ಕೊಂಡಾಡಿದರೂ ಸಾಲದು. ತಮ್ಮ ಕೈ ಮೀರಿ ಅವರಿಗೆ ಉಡುಗೊರೆ ನೀಡಿ ಗೌರವಿಸಿದ್ದರು. ಅಂದು ರಾತ್ರಿ ಊಟದ ನಂತರ ಗಂಡನಿಗೆ ತಾಂಬೂಲ ಕೊಡುತ್ತಾ ಗೀತಾ ಹೇಳಿದ್ಲು, ರೀ, ಹೀಗಾಗುತ್ತೆ ಅಂತ ಕನ್ಸಲ್ಲೂ ಅಂದ್ಕೊಂಡಿದ್ದಿಲ್ಲ ನಾನು. ಶ್ರೀನಾಥ್ ಲಕ್ಷ್ಮಿಯ ಒಂದು ಫಿಲ್ಮ್ ಬಂದಿತ್ತು, ಆ ಥರ ಆಗೋಯ್ತಲ್ಲ. ಹೌದು, ಮತ್ತೆ ಆ ದೇವರು ದೊಡ್ಡವನು, ನನಗೆ ಪುನರ್ಜನ್ಮ ಕೊಟ್ಟ. ಇಲ್ಲಾಂದರೆ ಅಂಗಡಿಗೆ ಬಂದ ಅಪರಿಚಿತ ಮನುಷ್ಯ ಏನೋ ಹೇಳಿದ್ನೆಂದು ನೀನು ಉದಾಸೀನ ಮಾಡಿದರೆ ನಾನು ಅನಾಥನಂತೆ ಅಲ್ಲೇ ಉಳಿತಾ ಇದ್ದೆ. ಆದರೆ ಆ ದೇವರು ನಿನಗೆ ಬುದ್ಧಿ ಕೊಟ್ಟು ನೀನು ಮುರಳಿ ಮೂಲಕ ಪ್ರಯತ್ನಿಸಿದ್ರಿಂದಲೇ ಇಂತಹ ಮುದ್ದಾದ ಮಕ್ಕಳು, ಚೆಲುವೆ ಹೆಂಡತಿಯನ್ನು ಪುನಃ ಸೇರುವಂತಾಯಿತು. ಇಲ್ಲವಾಗಿದ್ದರೆ ಎಲ್ಲ ಇದ್ದು ಯಾರೂ ಇಲ್ಲದ ಅನಾಥನಂತೆ ಎಲ್ಲ ಸುಖದಿಂದ ವಂಚಿತನಾಗಿ ಆ ಹಳ್ಳಿಯಲ್ಲಿ ಉಳಿದು ಬಿಡ್ತಾ ಇದ್ದೆ ಎಂದು ಅಭಿಮಾನದಿಂದ ಹೆಂಡತಿಯನ್ನು ನೋಡುತ್ತಾ ಸುಬ್ರಹ್ಮಣ್ಯ ಹೇಳಿದಾಗ ನಾಚಿ ತಲೆ ತಗ್ಗಿಸಿದವಳೆಂದಳು. ಎಲ್ಲ ಆ ಸ್ವಾಮಿಯ ಅನುಗ್ರಹ. ನೋಡು ವರ್ಷ ಪುಟ್ಟಿ, ಇಷ್ಟು ದಿನ ಅಪ್ಪ ಎಲ್ಲೋಗಿದ್ರೋ ಏನೋ, ಈಗ ಬಂದು ಅಮ್ಮನ ಹತ್ರ ಮಾತ್ರ ಮಾತನಾಡ್ತಿದ್ದಾರೆ. ನನ್ನ ಹತ್ರನೂ ಇಲ್ಲ, ನಿನ್ನ ಹತ್ರನೂ ಇಲ್ಲ. ಅಪ್ಪನಿಗೆ ಟೂ ಟೂ ಮಾಡು ಚಿನ್ನಿ, ನಾನು ಮಾಡ್ತೀನಿ ಸರಿನಾ ಅಂತ ಮೇದಿನಿ ತಂಗಿನ ಮುದ್ದಿಸುತ್ತಾ ಮಾತನಾಡಿಸುತ್ತಿದ್ದರೆ ಅವಳು ಕೈಕಾಲು ಬಡಿದು ತನಗೆಲ್ಲ ಅರ್ಥ ಆಯಿತು ಎಂಬಂತೆ ಕೇಕೆ ಹಾಕಿ ಜೋರಾಗಿ ನಕ್ಕಳು. ದೇವರ ಅನುಗ್ರಹದಿಂದ ಮತ್ತೊಮ್ಮೆ ಆ ಕುಟುಂಬ ಖುಷಿಯಿಂದ ಬಾಳುವ ಹಾಗಾಯಿತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.